ಗೈಸ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಓಕೆ, ಇವತ್ತು ತಿಂಡಿ ಮಾಡ್ತಾ ಇದ್ದೀನಿ ಪಡ್ಡು. ನನ್ನ ಮಗಳೂ ಬೇಗ ಎದ್ಬಿಟ್ಟಳು. ಆಲ್ರೆಡಿ 6 ಓ ಕ್ಲಾಕ್ ಆಯಿತು, ಇವತ್ತು ಲೇಟ್ ಆಯಿತು. ಮಲಕಳೆ ಅಂದರೆ ಅವಳು ಎದ್ಬಿಟ್ಟು ಬಂದು ಕೂತಳು. ನೋಡಿ ಗೈಸ್, ಕಣ್ಣು ರಾತ್ರಿ ಚೆನ್ನಾಗಿತ್ತು, ಈಗ ಒಂಥರ ಕೆಂಪಗಾಗ್ಬಿಟ್ಟಿದೆ. ಅವಾಗವಾಗ ಕೆಂಪಗಾಗ್ತಾನೆ ಇರುತ್ತೆ, ಯಾಕೆ ಅಂತ ಗೊತ್ತಿಲ್ಲ. ನಿಮಗೇನಾದ್ರು ಗೊತ್ತಿದ್ರೆ ಕಮೆಂಟ್ ಮಾಡಿ.
ಕೆಂಪು ಹಾಕಲ್ಲದ ಕನ್ನಡಿ ಹೊಡಿತಿದ್ದೆ.
ಕಣ್ಣುರಿಯುತ್ತಾ? ಏನು ಕೇಳಿ ಕೆಂಪಗಾಗೋದು? ಫೋನ್ ನೋಡ್ಬಾರ್ದಲ್ಲ ಮಗಳೇ, ನೋಡ್ಬಾರ್ದು. ನೀನು ನೋಡಲ್ಲ ಅಲ್ವಾ?
ನೋಡಲ್ಲ.
ನನ್ನ ಮಗಳು ನೋಡಲ್ಲ,
ಹಾಲಲ್ಲಿ ನೋಡಲ್ಲ. ಆಮೇಲೆ ಹಾಲಲ್ಲೂ ನಾನು ಊಟ ಪತ್ತಲ್ಲಿ ನೋಡಲ್ಲ.
ಯಾವಾಗ್ಲೂ ನೋಡಲ್ಲ. ಊಟ ಮಾಡ್ಬೇಕಂದ್ರೂ ನೋಡಲ್ವಾ?
ನಾನು ಅಂಡೆ ತಿಂತೀನಿ.
ಹಂಗೆ ತಿಂತೀಯ? ವೆರಿ ಗುಡ್ ಮಗಳೇ. ಓಕೆ, ನಿಮ್ಮಲ್ಲಿ ಏನು ತಿಂಡಿ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ. ಇವಾಗ ನಾನು ಪಡ್ಡು ಮಾಡಿ ಇದು ಚಟ್ನಿ ಮಾಡ್ಬೇಕು ಇವಾಗ.
ಇಲ್ಲಿ ಬಟು.
ಓ ಓ ಓ ವಿಡಿಯೋ ಮಾಡ್ಕೋಗಿ ಎಲ್ಲ ದಬಾಕ್ತೀನಿ ಗೈಸ್ ನಾನು. ಓಕೆ, ಬನ್ನಿ ಪಡ್ಡು ಮುಚ್ಚಕನ.
ಅಯ್ಯೋ ಅಯ್ಯೋ.
ಪಡ್ಡು ಏನು ಮಾಡಬೇಕು ಬಂಗಾರಿ? ಅಯ್ಯೋ, ಸ್ವಲ್ಪ ನೀರು ಹಾಕು ಅಂತ ಕೂತೊಳೆ ಗೈಸ್. ಅದು ಹಂಗೆ ಇರಬೇಕು, ಗಟ್ಟಿಗೆ ಇರ್ಬೇಕು ಕಣೋ. ಇದಕ್ಕೆ ಕ್ಯಾರೆಟು, ಕೊತ್ತಂಬರಿ, ಆನಿಯನ್ನು ಎಲ್ಲ ಹಾಕಿದ್ದೀನಿ. ಗಟ್ಟಿಗೆ ಇರಬೇಕು ಬಂಗಾರ ಇದು.
ಬಾರ.
ಹಾಂ,
ಫುಲ್ ಮೆಕ್ಕದ ಆಗ್ಬಿಟ್ಟು.
ಫುಲ್ ಗಟ್ಟಿಗಾಗ್ಬಿಡ್ತಾ? ಏನಾಗಲ್ಲ ಪಡ್ಡುಗೆ, ಹಂಗೆ ಇರಬೇಕು, ಸುಮ್ಮನೆ ಇರಿ ನೀವು. ಇವಾಗ ಚಟ್ನಿ ಮಾಡೋಣ.
ಇಲ್ಲೋಡು.
ಏನು ನೋಡೋದು? ಹಂಗೆ ಇರಬೇಕು ಬಂಗಾರ.
ಇಲ್ಲ.
ಮಾಡಿಸ್ಬೇಕು.
ಅಷ್ಟು ಬೆಳೆದಿರೋದು ಕಣೆ, ಮತ್ತೆ ಮಾಡ್ಸಿಲ್ಲ 2 ತಿಂಗಳಿಂದ.
ಏಯ್, ಹೇರ್ ಸ್ಟೈಲಿಂಗ್ ಮಾಡ್ಸಿರೋದು ಗೊತ್ತಾಗಲ್ವ ನೋಡಿದ್ರೆ?
ಏನು
ಮುಂದ್ಗಡೆ ಇಲ್ಲಿಂದೆಲ್ಲ ಮಾಡಿಸೋದು, ಇಷ್ಟೇ ಮಾಡಿಸೋದು, ಗೊತ್ತಾಯ್ತಾ?
ಏನಾಗಲಿ, ನಾವು ಆರೆಂಜಲ್ಲಿ ಹಂಗೆ ಮಾಡಿದ್ದವರು,
ಹೇಳ್ಬಿಟ್ಟು ಮಾಡಿಸ್ಬೇಕು. ಮುಂದ್ಗಡೆ ಇಷ್ಟೇ ಸಾಕು ಅಂತ ಇಷ್ಟೇ ಮಾಡಿಸೋದು,
ಅಷ್ಟು ಮಾಡಿಸ್ಬೇಕು.
ಗೊತ್ತಾಯ್ತಾ? ಇಷ್ಟೇ ಮಾಡಿಸಿದ್ರೆ ಓಕೆ, ಕೂದ್ಲಿಗೆ ಹಂಗೆ ಅನ್ಸಲ್ಲ. ಇದನ್ನೆಲ್ಲ ಹಿಂದ್ಗಡೆ ಹೋಗೋ ಥರ ಬಿಡಿ ಮೇಲಿಂದವ. ನೆಕ್ಸ್ಟ್ ಟೈಮ್ ಈಗ ಹೋಗ್ತೀಯಲ್ಲ, ಕಟ್ ಮಾಡಿಸ್ಬೇಡ, ಎಲ್ಲನೂ ಕಣ್ಣಿಗೆ ಬರುತ್ತೆ.
ಮೊದಲು ಎಷ್ಟು ದಿವಸ ಆಯ್ತು ನಮ್ಮ ಮನೆಗೆ ಬಂದು?
ಯಾಕೆ?
ಎಷ್ಟು? 2-3 ತಿಂಗಳಾಗಿಲ್ವಾ? ಅಲ್ಲ, ಟ್ರಿಪ್ಪಿಗೆ ಹೋಗಿ ಬಂದಾಗ ಮುಂಚೆನೇ
ತುಂಬ ದಿನ ಆಯ್ತು ನಾನು ಬಂದಿಲ್ಲ.
ಬಂದಿಲ್ಲ. ನೋಡಿ ಗೈಸ್, ಇವತ್ತು ನಮ್ಮ ಮನೆಗೆ ಇದ್ದಕ್ಕಿದ್ದಂಗೆ ಹಾಸನಲ್ಲಿ ಇದ್ದೀನಿ ಅಂದ್ಬಿಟ್ಟು ನಮ್ಮ ಮನೆಗೆ ಬಂದವಳೆ. ಅವಳ ಮೂಡ್ ಹೆಂಗಿರುತ್ತೋ ಗೊತ್ತಿಲ್ಲ, ಒಂದು ಸ್ವಲ್ಪ ತಿಕ್ಕಲ್ ಮೈಂಡೆಡ್ ಅಂತಾರಲ್ಲ ಹಂಗೆ. ಬತ್ತೀನಿ ಅಂದರೆ ಬತ್ತೀನಿ, ಅವಾಗ ಸ್ಪಾಟಲ್ಲಿ ಡಿಸೈಡ್ ಆಗ್ಬಿಟ್ಟು ಬರೋ ಅಂಥದ್ದವಳು. ನಾವು ಹೋಗೋಣ ಅಂದರೆ ಬತ್ತೀಯ ಅಂದರೆ ಬರಕ್ಲ ಅಂತಾಳೆ. ನೋಡಿ ಗೈಸ್, ನಾನು ಬೈತಿದ್ರು ರಿಯಾಕ್ಟೇ ಮಾಡ್ತಿಲ್ಲ ಇಂಥವಳಿಗೆ ಏನು ಮಾಡೋದು ನಾನು? ಹಾಂ, ಏನಕ್ಕೆ ಬಂದಿದ್ಯೇ? ನೋಡಿ, ಏನು ಮಾತಾಡ್ತಿಲ್ಲ. ಸರಿ, ಏನಕ್ಕವ ಬಂದಿರೋದು ಮಧು? ಟಿಕೆಟ್ ಸರಿ, ಬೇಗ ಬೇಗ ತಿನ್ನಿ, ಔಟ್ ಸೈಡ್ ಹೋಗೋಣ.
ಎಲ್ಲಿ ತಿನ್ನೋದು?
ಸೂಪರ್ ಆಗೈತೆ ತಿನ್ನೆ ಸರಿಯೇ.
ಹ್ಞೂ, ಏನಾಯ್ತು ನಿಂಗೆ? ಹ್ಞೂ.
ಹ್ಞೂ, ಬಿಡು ಬಿಡು, ಹೋಗತ್ತೆ. ಓಕೆ.
ತಿನ್ನೆ.
ತಿನ್ನು, ಔಷಧಿ ಹಚ್ಚಿದೀನಿ, ಹೋಗುತ್ತೆ.
ಚೆನ್ನಾಗಿ ತಣ್ಣ ತಿನ್ನು. ನಿಮ್ಮದ್ರಲ್ಲಿ ಯಾವಾಗ ಕೇಳೋದು? ಮ್ಯಾಂಗೋ ಮ್ಯಾಂಗೋ ತಿನ್ನು ಮಗಳೇ.
ಮಾಂಜಲ ಮಾಮಿಗೆ.
ಹಾಂ.
ಮಾಂಜಲ ಮಾಮಿಗೆ.
ಅವನೇನು?
ಏ ಮಾಮ, ಮಾಮನಲ್ಲ, ಮಾಮಿಗೆ.
ಮಾವಿನಕಾಯಿಯ? ಮಾವಿನ ಹಣ್ಣಲ್ವಾ? ಯಾರು ಹೇಳಿದ್ ನಿಂಗೆ? ಹ್ಞೂ, ಇದು ಮಾವಿನ ಹಣ್ಣು ಕಣೆ.
ಮಾಮಿಗೆ.
ಮಾವಿನ ಹಣ್ಣು, ಮಾವಿನ ಹಣ್ಣು. ನೋಡಿ ಗೈಸ್, ಮೆಣಸಾಳೆ ಮಾಡ್ತಾ ಇದ್ದೀನಿ.
ಅಮ್ಮ.
ಏನು ಬಂಗಾರ?
ನಾನು ಮಾಡ್ತೀನಿ ಪಾಪ.
ಏ, ಎಣ್ಣೆ ಎಗರ್ತೈತೆ ಅಲ್ಲಿ.
ಅಮ್ಮ, ತೊಟ್ಟಿಲ್ಲ.
ಎಣ್ಣೆ ಆರಿದ್ರೆ ಏನು ಮಾಡೋದು ಬಂಗಾರ ಅವಾಗ ನಿಂಗೆ? ಹಾಂ,
ತೊಟ್ಟಿಲ್ಲ.
ಅಲ್ಲ, ಎಣ್ಣೆ ಆರಿದ್ರೆ ಏನು ಮಾಡೋದು ಹೇಳು? ಹಾಂ, ಅವ್ರ ಪಪ್ಪ ಒಗ್ಗರಣೆ ಹಾಕ್ತೈತಿ ತಾನೆ?
ಬಿಡು.
ಮುದ್ದು.
ಓಯ್.
ಏನು ಓಯ್ ಅಂತೆ? ಓಯ್.
ಎಗರ್ತೈತೆ ಕಡಿಮೆ ಎಣ್ಣೆ.
ದೂರ ಹೋಗು, ಗೋ ಬ್ಯಾಕ್, ಗೋ ಬ್ಯಾಕ್ ಮುದ್ದು. ಮುಚ್ಕೊಂಡು ಮುಖನ
ಎಣ್ಣೆ ಹಾಕಿ.
ಕಳ್ಳಿ. ನೋಡಿ ಗೈಸ್, ಮೆಣಸಾಳೆ
ಎಲ್ಲಿ ಎತ್ತು.
ಖಾರ ಕುದಿಯಕ್ಕೆ ಇಟ್ಟಿದ್ದೀನಿ. ಖಾರ ಕುದ್ಮೇಲೆ ಸ್ವಲ್ಪ ಆರಕ್ಕೆ ಇಟ್ಕೊಂಡು ನಮ್ಗೆ ಎಷ್ಟು ಬೇಕು ಅಷ್ಟಕ್ಕೆ ಮೊಸರು ಹಾಕೊಂಡು ಊಟ ಮಾಡೋದು. ಇವ್ರು ನೋಡೋದು, ಅಪ್ಪ ಮಗಳು ತೊಳಿತಾ ಇರೋದು. ಏನು ಸರಿ ನಿಮ್ಮಿಬ್ಬರದು? ಆ ಕಡೆ ಒಂದು ಐತಲ್ಲ, ಅದನ್ನ ತೊಳೆದು ಹಿಡಿಯತ್ಲಾಗ ಎಲ್ಲೋನುವೆ. ಅದೊಂದೇ ಒಂದ. ಈ ಕಡೆ ಅನ್ನಕ್ಕೆ ಇಟ್ಟಿದ್ದೀನಿ.
ಸುಮ್ಮನೆ ಇರು. ಬೇಡ ಬಾ, ನಾವು ಹೋಗೋಣ ಅಲ್ಲಿ ಘಾಟು.
ಡೋರ್ ಓಪನ್ ಮಾಡೋಗಿ, ನೀರು ಆಫ್ ಮಾಡಿ, ನೀರು ಆಫ್ ಮಾಡಿ.
ಬೇಡ ಸರಿ.
ಊಟ ಎಲ್ಲ ಆಯ್ತು. ಇವಾಗ ಏನು ಮಾಡೋದಪ್ಪ?
ಮುದ್ದು. ಮುದ್ದು.
ಸ್ಲೀಪ್ ಮಾಡೋದು. ನೈನ್ ಫೈವ್ ತೋರಿಸಿ. ಹಿಂಗೆ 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 ಮುದ್ದಮ್ಮ. ನೋಡಿ, ಅವ್ರ ಪಪ್ಪನ ಕೈಲಿ ನೈನ್ ಪಾಲಿಶ್ ಹಾಕಿಸ್ಕೊಂಡು ನೋಡಿ ಹಿಂಗೆ. ಅಲ್ವನಪ್ಪ? ಈ ಕಡೆ ಕೈ ನೈನ್ ಪಾಲಿಶ್ ಹಿಂಗೆ ಹಿಂಗೆ ಮಾಡು, ಹಿಂಗೆ. ಈಗ ಬೆಳ್ ನೀಡು.
ನೋಡಿ ಗೈಸ್, ನೈನ್ ಪಾಲಿಶ್ ಹಾಕೊಂಡವಳೆ. ಯಾರಪ್ಪ ಹಾಕೊಟ್ಟಿದ್ದು? ಅವ್ರ ಪಪ್ಪನ ಹತ್ರ ನಂಗೆ ಹಾಕಕ್ಕೆ ಬರಲ್ಲ ಅಂದ್ರೂ ಅವ್ರ ಪಪ್ಪ ಫಸ್ಟ್ ಟೈಮ್ ನೈನ್ ಪಾಲಿಶ್ ಹಾಕ್ಕೊಟ್ಟಿದ್ದಾರೆ. ಓಕೆನಾ? ಓಕೆ ಗೈಸ್, ಈಗ ನಮ್ಮದು ಊಟ ಎಲ್ಲ ಆಯಿತು. ಇವಾಗ ಏನು ಮಾಡೋದು? ಸರಿ, ಸ್ಲೀಪು ಮಾಡೋದು.
ಬಂದು
ಓಕೆ, ಬೇಜಾರಾಗ್ತಾ ಇದೆ. ನನ್ನ ಫ್ರೆಂಡ್ ಮಧು ಬಂದಿದ್ಲು.
ಅತ್ತೆ ಬೇಕು ಅಂದಿದ್ದೆ.
ಮಧು ಬಂದಿದ್ಲಲ್ಲ, ಹೋದ್ಲಲ್ಲ, ಅದಕ್ಕೆ ಮಧಮ್ಮ ಹೋದ್ಲಲ್ಲ. ಈಗ ಮಧು ಎಲ್ಲಿದ್ದಾಳೆ ಬಂಗಾರಿ?
ಬಂದ್ಬಿಟ್ಟಿದ್ದಾರೆ.
ಬೆಂಗಳೂರಲ್ಲಿ ಅವಳಂತೆ. ಬಂದಿದ್ಲು, ಸ್ವಲ್ಪ ಕೆಲಸ ಇದೆ, ಅವ್ರ ಅಕ್ಕ ಬಂದಿದ್ರಲ್ಲ, ಅವ್ರ ಅಕ್ಕನ ಜೊತೆ ಹೋದ್ರು. ಈಗ ಮಧು ಬರ್ತೀನಿ ಅಂದಿದ್ದಕ್ಕೆ ನನ್ನ ಫ್ರೆಂಡನ್ನು ಮತ್ತೆ ಗೀತನು ಬರ್ತೀನಿ ಅಂತ ಹೇಳಿದ್ರು. ಇವಾಗ ಮಧು ಹೋದ್ಲಲ್ಲ, ಇನ್ನೊಂದ್ಸಲ ನೆಕ್ಸ್ಟ್ ಟೈಮ್ ಬರೋಣ ಅಂದ್ಬಿಟ್ಟು ಅವರು ಬರಲಿಲ್ಲ ಮನೆಗೆ. ಬೇಜಾರಾಯಿತು, ತುಂಬ ದಿವಸ ಆಗಿತ್ತು.
ಆಕೆ ಬೇಜಾರಾಯ್ತು.
ಆಕೆ ಬೇಜಾರಾಯ್ತು, ನನ್ನ ಫ್ರೆಂಡ್ ಬರ್ಲಿಲ್ವಲ್ಲ ಅದಕ್ಕೆ. ಇವತ್ತು ಉಳ್ಕೊಳ್ಳೋಣ, ಮಜಾ ಮಾಡೋಣ ನೈಟೆಲ್ಲ, ಮತ್ತೆ ನಾಳೆ ಸ್ವಲ್ಪ ಟ್ರಿಪ್ ಹೋಗೋಣ,
ಅಮ್ಮ ಮತ್ತೆ ತೊಡೆಯೋಣ. ಅಮ್ಮ ಮತ್ತೆ ತೊಡೆಯೋಣ. ಅಮ್ಮ ಮತ್ತೆ ತೊಡೆಯೋಣ.
ಒನ್ ಡೇ ಪಿಕ್ನಿಕ್ ಥರ ಹೋಗೋಣ ಅಂತೆಲ್ಲ ಪ್ಲ್ಯಾನ್ ಮಾಡಿದ್ವಿ. ಬಟ್ ಅದೇನೂ ಆಗಲಿಲ್ಲ, ಎಲ್ಲ ಫ್ಲಾಪ್ ಆಗೋಯ್ತು ವಿತಿನ್ ಸೆಕೆಂಡ್. ಅವಾಗವಾಗ ಹೊರಟು ಹೋದರೆ ಇದು, ಇಲ್ಲಾಂದರೆ ಎಲ್ಲ ಫ್ಲಾಪ್ ಆಗೋಗುತ್ತೆ.
ತೊಡ ಬಾ.
ಸುಮ್ಮನಿರಪ್ಪ. ಓಕೆನಾ ಗೈಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಅನ್ಕೋತೀನಿ.
ತೊಡ ತೊಡ.
ನನ್ನ ಚಾನೆಲ್ನ ಫಸ್ಟ್ ಟೈಮ್ ನೋಡ್ತಿರೋದು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ.
ನಾನು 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 ನಾನು.
ಇಲ್ಲಿ ನೋಡು, ನಾನು ಹೇಳ್ತೀನಿ. ನನ್ನ ಚಾನೆಲ್ನ ಫಸ್ಟ್ ಟೈಮ್ ನೋಡ್ತಿರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ತಿರೋಕೆ ತುಂಬ thanks. Okay guys, good night, sweet dreams. Next ಸಿಗೋಣ. ಬಾಯ್ ಬಾಯ್ ಬಾಯ್. ಕಟ್ ಮಾಡೋಕ್ಕೊಳಗೆ ಇಷ್ಟ ಗೈಸ್, ಅದಕ್ಕೆ ಕಟ್ ಮಾಡ್ತಾಳೆ. ಹೇಳು, ಸಬ್ಸ್ಕ್ರೈಬ್ ಮಾಡಿ. ಏನು ಅಮ್ಮಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Okay, bye guys, next video ಸಿಗೋಣ.
ನಾನು.